ತೂಕ ಇಳಿಸುವವರು, ಕ್ಯಾಲೋರಿ ಬರ್ನ್ ಮಾಡ ಬಯಸುವವರು ಹೆಚ್ಚಿಗೆ ಮಾಡುವ ವ್ಯಾಯಾಮ ಸ್ಕಿಪ್ಪಿಂಗ್. ಅಲ್ಲದೆ ಮಕ್ಕಳ ಎತ್ತರ ಹೆಚ್ಚಿಸಲು, ಎಲ್ಲರ ಮೂಳೆ ಗಟ್ಟಿಗೊಳಿಸಲು ಹಗ್ಗ ಜಿಗಿತ ಅತ್ಯುತ್ತಮ ಆಯ್ಕೆ. ಆ ನಿಟ್ಟಿನಲ್ಲಿ ಸ್ಕಿಪ್ಪಿಂಗ್ನ ಆರೋಗ್ಯ ಪ್ರಯೋಜನಗಳ ಬಗ್ಗೆ ಇಲ್ಲಿದೆ ಉಪಯುಕ್ತ ಮಾಹಿತಿ. ಸಾಮಾನ್ಯ ಸ್ಕಿಪ್ಪಿಂಗ್ನಿಂದ ಅಸಾಮಾನ್ಯ ಪ್ರಯೋಜನ. ಕೆಲವೊಬ್ರು ಬೆಳಗ್ಗೆ ವಾಕಿಂಗ್, ಜಾಗಿಂಗ್ ಅಂತ ಹೋಗುವಾಗ ಕೈಯಲ್ಲಿ ಒಂದು ಸ್ಕಿಪ್ಪಿಂಗ್ ರೋಪ್ ಅನ್ನು ಕೂಡ ತೆಗೆದುಕೊಂಡು ಹೋಗ್ತಾರೆ. ನಮಗೆಲ್ಲ ಇದನ್ನ ನೋಡಿ ಇದರಿಂದ ಏನೆಲ್ಲ ಆರೋಗ್ಯ ಪ್ರಯೋಜನಗಳಿವೆ ಅಂತ ಖಂಡಿತವಾಗಿಯೂ ಅನ್ಸಿರತ್ತೆ. ಸ್ಕಿಪ್ಪಿಂಗ್ ಒಂದು ಅನುಕೂಲಕರ, ಸುಲಭ ಮತ್ತು ಪರಿಣಾಮಕಾರಿ ಮನೆ ವ್ಯಾಯಾಮಗಳಲ್ಲಿ ಒಂದಾಗಿದೆ. ಸ್ಕಿಪ್ಪಿಂಗ್ ಉತ್ತಮ ಕಾರ್ಡಿಯೋ ಹಾಗೆಯೇ ಏರೋಬಿಕ್ ವ್ಯಾಯಾಮ. ಸ್ಕಿಪ್ಪಿಂಗ್ ಹೃದಯದ ಆರೋಗ್ಯ ಸುಧಾರಣೆ ಮಾಡುತ್ತೆ. ಇದೊಂದು ಅದ್ಭುತ ಹೃದಯದ ವ್ಯಾಯಾಮವಾಗಿದ್ದು ಹೃದಯ ಬಡಿತ ಹೆಚ್ಚಿಸುವುದು. ಇದರಿಂದ ಹೃದಯದ ಸ್ನಾಯುಗಳು ತುಂಬಾ ಬಲವಾಗಿ ಆಮ್ಲಜನಕಯುಕ್ತ ಮತ್ತು ಆಮ್ಲಜನಕವಿಲ್ಲದೆ ಇರುವ ರಕ್ತವನ್ನು ದೇಹಕ್ಕೆ ಪಂಪ್ ಮಾಡಬೇಕು. ಇದರಿಂದ ಹೃದಯದ ಆರೋಗ್ಯವು ಸುಧಾರಣೆಯಾಗುವುದು ಮತ್ತು ಎತ್ತರವೂ ಹೆಚ್ಚಾಗುವುದು. ಸ್ಕಿಪ್ಪಿಂಗ್ ಎನ್ನುವುದು ಒಂದು ಸಂಪೂರ್ಣ ದೇಹದ ವ್ಯಾಯಾಮವಾಗಿದೆ. ಇದು ದೇಹದ ಎಲ್ಲ ಭಾಗದಲ್ಲಿ ಇರುವಂತಹ ಕೊಬ್ಬನ್ನು ಕರಗಿಸುವುದು, ಜೊತೆಗೆ ದೇಹವನ್ನ ಕಟ್ಟುಮಸ್ತಾಗಿ ಇಡುವುದು. ಸ್ಕಿಪ್ಪಿಂಗ್ ಎನ್ನುವುದು ಕ್ಯಾಲೋರಿ ದಹಿಸುವುದು ಮತ್ತು ಕೊಬ್ಬು ಕರಗಿಸುವ ವ್ಯಾಯಾಮ. ಸಾಮಾನ್ಯ ವ್ಯಾಯಾಮಕ್ಕಿಂತಲೂ ಹಗ್ಗ ಜಿಗಿಯುವ ವ್ಯಾಯಾಮದಿಂದ ಬಾಡಿ ಮಾಸ್ ಇಂಡೆಕ್ಸ್ ಅಂದ್ರೆ BMI ಸುಧಾರಣೆಯಾಗಿದೆ ಅಂತ ವಿಜ್ಞಾನಿಗಳು ಕಂಡುಕೊಂಡಿರುವರು. 10 ನಿಮಿಷ ತೀವ್ರವಾಗಿ ಸ್ಕಿಪ್ಪಿಂಗ್ ಮಾಡಿದ್ರೆ ಅದು 8 ನಿಮಿಷ ಓಡುವುದಕ್ಕೆ ಸಮ. ಹಾಗೆಯೇ ಇದು 1 ಗಂಟೆಗೆ ಸುಮಾರು 1300 ಕ್ಯಾಲೋರಿ ದಹಿಸುವುದು. ಪ್ರತಿನಿತ್ಯವೂ 2ರಿಂದ 3 ನಿಮಿಷಗಳ ಕಾಲವಾದರೂ ನೀವು ಸ್ಕಿಪ್ಪಿಂಗ್ ಮಾಡಿ. ಹಾಗೆಯೇ ಇದು ಮುಂದುವರೆದಂತೆ ಸಮಯವನ್ನ ಹೆಚ್ಚಿಸುತ್ತಾ ಹೋಗಿ. ಸ್ಕಿಪ್ಪಿಂಗ್ ಸಂಪೂರ್ಣವಾಗಿ ನಿಮ್ಮ ಕೆಳಗಿನ ದೇಹದ ಸ್ನಾಯುಗಳಾದ ತೊಡೆ, ಪೃಷ್ಠದ ಹಾಗೆಯೇ ಮೇಲಿನ ದೇಹದ ಭುಜಗಳು, ಬೈಸೆಪ್ಸ್ ಮತ್ತು ಕಿಬ್ಬೊಟ್ಟೆಯ ಸ್ನಾಯುಗಳ ಮೇಲೆ ಪ್ರಭಾವ ಬೀರುತ್ತದೆ. ಸ್ಕಿಪ್ಪಿಂಗ್ ಸ್ನಾಯುವಿನ ಬಲವನ್ನು ಸುಧಾರಿಸಲು ಸಹಕಾರಿ. ನಿಮ್ಮ ಸ್ನಾಯುವಿನ ಸಹಿಷ್ಣುತೆಯನ್ನ ಹೆಚ್ಚಿಸುತ್ತೆ. ನಿಮ್ಮ ಸ್ನಾಯುಗಳನ್ನ ದೀರ್ಘಕಾಲದವರೆಗೆ ವ್ಯಾಯಾಮ ಮಾಡಲು ಅನುವು ಮಾಡಿಕೊಡುತ್ತೆ. ಸ್ಕಿಪ್ಪಿಂಗ್ ಆಡುವಾಗ ಭುಜಗಳನ್ನು ತಿರುಗಿಸುವುದು ಮತ್ತು ಮೇಲೆ ಹಾರುವುದರಿಂದ ದೇಹ ಫ್ಲೆಕ್ಸಿಬಲ್ ಆಗಿರುತ್ತೆ. ಇದು ದೇಹದಲ್ಲಿನ ಅಂಗಗಳ ಚಲನೆಯನ್ನ ಹೆಚ್ಚಿಸುತ್ತದೆ, ಚಯಾಪಚಯ ಕ್ರಿಯೆಯನ್ನು ವೇಗಗೊಳಿಸುತ್ತೆ, ಜೊತೆಗೆ ಅಂಗಗಳ ನಡುವಿನ ಸಮನ್ವಯವನ್ನು ಹೆಚ್ಚಿಸುತ್ತದೆ. ಪ್ರತಿದಿನ ಸ್ಕಿಪ್ ಮಾಡುವುದರಿಂದ ಸ್ನಾಯುಗಳು ಮತ್ತು ತೊಡೆಗಳು ಬಲಗೊಳ್ಳುತ್ತವೆ. ನಿಯಮಿತ ಸ್ಕಿಪ್ಪಿಂಗ್ ಈ ಎಲ್ಲಾ ಪ್ರಯೋಜನಗಳನ್ನು ಉಂಟು ಮಾಡಲಿದೆ. ಸ್ಕಿಪ್ಪಿಂಗ್ ಶ್ವಾಸಕೋಶದ ಕಾರ್ಯವನ್ನ ಸುಧಾರಣೆ ಮಾಡುತ್ತೆ. ಉಸಿರಾಟವನ್ನ ಉತ್ತಮಪಡಿಸಿ ಶ್ವಾಸಕೋಶದ ಸಾಮರ್ಥ್ಯವನ್ನ ವೃದ್ಧಿಸುತ್ತೆ. ದೀರ್ಘಕಾಲದ ತನಕ ಈ ವ್ಯಾಯಾಮ ಮಾಡಿದ್ರೆ ಅದರಿಂದ ಹೃದಯ ರಕ್ತನಾಳದ ಕಾರ್ಯಗಳ ಮೇಲೆ ಧನಾತ್ಮಕ ಪರಿಣಾಮ ಬೀರುವುದು ಮತ್ತು ಆಮ್ಲಜನಕ ತೆಗೆದುಕೊಳ್ಳುವುದನ್ನು ಹೆಚ್ಚಿಸುವುದು.
ಸ್ಕಿಪ್ಪಿಂಗ್ ಹೆಚ್ಚಿನ ಪರಿಣಾಮ ಬೀರುವ ವ್ಯಾಯಾಮವಾಗಿದ್ದು ಮೂಳೆಗಳನ್ನು ಬಲಪಡಿಸಲು ಸಹಕಾರಿ. ಸ್ಕಿಪ್ಪಿಂಗ್ ದೇಹವು ನೆಲದ ಕ್ರಿಯೆಯ ಶಕ್ತಿಗಳಿಂದ ಉಂಟಾಗುವ ತಾತ್ಕಾಲಿಕ ಒತ್ತಡಕ್ಕೆ ಪ್ರತಿಕ್ರಿಯಿಸಲು ಸಹಾಯ ಮಾಡುತ್ತೆ. ಹಾಗೆ ಅವುಗಳನ್ನ ಮತ್ತೆ ಬಲವಾಗಿ ಮತ್ತು ದಟ್ಟವಾಗಿ ನಿರ್ಮಿಸುತ್ತೆ. ಸ್ಕಿಪ್ಪಿಂಗ್ ಹೆಚ್ಚಿನ ಪರಿಣಾಮ ಬೀರುವ ವ್ಯಾಯಾಮವಾಗಿದ್ದು ಮೂಳೆಗಳನ್ನು ಬಲಪಡಿಸಲು ಸಹಾಯಕ. ವಾರಕ್ಕೆ 2 ಬಾರಿಯಾದರೂ ಸ್ಕಿಪ್ಪಿಂಗ್ ಮಾಡುವುದು ಸೊಂಟದ ಬೆನ್ನುಮೂಳೆಯ ಖನಿಜ ಸಾಂದ್ರತೆಯಲ್ಲಿ ಗಮನಾರ್ಹ ಹೆಚ್ಚಳವನ್ನು ತೋರಿಸುತ್ತದೆ. ಅಸ್ಥಿರಂಧ್ರತೆ ಮತ್ತು ದುರ್ಬಲ ಮೂಳೆಯು ಕಡಿಮೆ ಮೂಳೆ ಸಾಂದ್ರತೆಯ ಪರಿಣಾಮವಾಗಿದೆ. ನಿಯಮಿತವಾಗಿ ಸ್ಕಿಪ್ಪಿಂಗ್ ಮಾಡೋದ್ರಿಂದ ಮೂಳೆ ಸಾಂದ್ರತೆ ಸುಧಾರಣೆ ಮಾಡಬಹುದು. ಹಗ್ಗ ಜಿಗಿತದ ತೀವ್ರತೆಯು ಮೂಳೆ ಖನಿಜ ಸಾಂದ್ರತೆ ಮೇಲೆ ಪರಿಣಾಮ ಬೀರುವುದು. ಮಧ್ಯಮದಿಂದ ತೀವ್ರ ರೀತಿಯ ಹಗ್ಗ ಜಿಗಿತವು ಆಸ್ಟಿಯೋಪೇನಿಯಾ ಇರುವ ಜನರಿಗೆ ಸುರಕ್ಷಿತವಾಗಿದೆ. ಹಾಗೆಯೇ ಇದು ಸೊಂಟದ ಮೂಳೆಯ ಖನಿಜ ಸಾಂದ್ರತೆ ಸುಧಾರಿಸುವುದು. ನಿಮ್ಮ ದೈನಂದಿನ ದಿನಚರಿಯಲ್ಲಿ ಸ್ಕಿಪ್ಪಿಂಗ್ ಅನ್ನು ಸೇರಿಸುವುದು ನಿಮ್ಮ ಸಮತೋಲನ ಮತ್ತು ಸಮನ್ವಯವನ್ನು ಸುಧಾರಿಸಲು ಸಹಾಯ ಮಾಡುತ್ತೆ. ಸ್ಕಿಪ್ಪಿಂಗ್ ಹಗ್ಗವು ನಿರಂತರ ಲಯವನ್ನು ಇಟ್ಟುಕೊಂಡು ತೋಳುಗಳು, ಕಾಲುಗಳು ಸಮನ್ವಯವನ್ನು ಒಳಗೊಂಡಿರುತ್ತೆ. ಮಧ್ಯಮ ತೀವ್ರತೆಯಲ್ಲಿ ಸ್ಕಿಪ್ಪಿಂಗ್ ಮಾಡುವುದು ಆತಂಕ ಮತ್ತು ಖಿನ್ನತೆಯನ್ನು ಕಡಿಮೆ ಮಾಡಲು ಸಹಾಯಕ. ಸ್ಕಿಪ್ಪಿಂಗ್ ನಿಮ್ಮ ದೇಹ ಮತ್ತು ಮೆದುಳಿನಲ್ಲಿ ರಕ್ತ ಪರಿಚಲನೆಯನ್ನು ಹೆಚ್ಚಿಸುತ್ತದೆ. ಇದು ಎಂಡಾರ್ಫಿನ್ ಅನ್ನ ಬಿಡುಗಡೆ ಮಾಡುವ ಮೂಲಕ ನಿಮ್ಮ ಮಾನಸಿಕ ಆರೋಗ್ಯವನ್ನ ಸುಧಾರಿಸುತ್ತೆ. ಎಂಡಾರ್ಫಿನ್ ಅನ್ನೋದು ಖಿನ್ನತೆಯ ಮನಸ್ಥಿತಿಗಳನ್ನ ಸರಾಗಗೊಳಿಸುವ ಹಾರ್ಮೋನ್ ಆಗಿದೆ. ಮಧ್ಯಮದಿಂದ ತೀವ್ರವಾಗಿ ಸ್ಕಿಪ್ಪಿಂಗ್ನಿಂದ ಆತಂಕ, ಖಿನ್ನತೆ ಮತ್ತು ಮನಸ್ಥಿತಿ ಮೇಲೆ ಧನಾತ್ಮಕ ಪರಿಣಾಮ ಬೀರುವುದು. ವ್ಯಾಯಾಮವು ದೇಹದ ತಾಪಮಾನ ಹೆಚ್ಚಿಸುವುದು ಮತ್ತು ಮೆದುಳಿನಲ್ಲಿ ರಕ್ತದ ಸರಬರಾಜನ್ನು ಅಧಿಕ ಮಾಡುವುದು. ಇದರಿಂದ ಒತ್ತಡ ಕಡಿಮೆಯಾಗುವುದು, ಜೊತೆಗೆ ಅರಿವಿನ ಅಪಶ್ರುತಿಯೂ ಕಡಿಮೆಯಾಗುವುದು. ಸ್ಕಿಪ್ಪಿಂಗ್ ಮೆದುಳಿನ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ. ಪ್ರತಿದಿನ ತಪ್ಪದೆ ಸ್ಕಿಪ್ಪಿಂಗ್ ಮಾಡಿದ್ರೆ ಮೆದುಳಿನ ಕಾರ್ಯವನ್ನ ಸುಧಾರಿಸಲು ಕೂಡ ಸಹಾಯವಾಗುತ್ತೆ. ಸ್ಕಿಪ್ಪಿಂಗ್ ನಿಮ್ಮ ಹೃದಯ ಬಡಿತವನ್ನ ಹೆಚ್ಚಿಸುತ್ತೆ, ನಿಮ್ಮ ದೇಹದಾದ್ಯಂತ ರಕ್ತ ಪರಿಚಲನೆಯನ್ನ ಹೆಚ್ಚಿಸುತ್ತೆ, ಟ್ಯಾಕ್ಸಿನ್ಗಳು ಕಳಚಿ ಹೋಗಲು ಸಹಾಯ ಮಾಡುತ್ತೆ. ಹೀಗಾಗಿ ಹೊಳೆಯುವ ಮೈಬಣ್ಣವನ್ನ ಪಡೆಯಲು ಕೂಡ ಸಹಾಯಕ. ಸ್ಕಿಪ್ಪಿಂಗ್ ಒಂದು ಅತ್ಯುತ್ತಮ ಕಾರ್ಡಿಯೋ ವ್ಯಾಯಾಮವಾಗಿದೆ. ಇದು ಚುರುಕುತನವನ್ನ ಉತ್ತೇಜಿಸುತ್ತೆ, ತ್ವರಿತವಾಗಿ ಮತ್ತು ಸುಲಭವಾಗಿ ಚಲಿಸುವ ಶಕ್ತಿ ನೀಡುತ್ತೆ. ನಿಮ್ಮ ಶಕ್ತಿ ಮತ್ತು ತ್ರಾಣ, ನಮ್ಯತೆ ಮತ್ತು ಕೈ, ಕಣ್ಣು, ಕಾಲಿನ ಸಮನ್ವಯವನ್ನ ಸುಧಾರಿಸುತ್ತೆ. ಉತ್ತಮ ಉಸಿರಾಟ ಮತ್ತು ಸುಧಾರಿತ ರಕ್ತ ಪರಿಚಲನೆಯನ್ನ ಉತ್ತೇಜಿಸಲು ಸ್ಕಿಪ್ಪಿಂಗ್ ಅತ್ಯುತ್ತಮ ಮಾರ್ಗವಾಗಿದೆ. ಸ್ಕಿಪ್ಪಿಂಗ್ ಆಮ್ಲಜನಕದ ಸೇವನೆಯನ್ನ ಹೆಚ್ಚಿಸುತ್ತೆ, ಹೀಗಾಗಿ ನಿಮ್ಮ ಇಡೀ ದೇಹವನ್ನ ಶಕ್ತಿಯುತಗೊಳಿಸುತ್ತೆ. ದೇಹದ ಲಯವನ್ನ ಹೊಂದಿಸಲು ಸ್ಕಿಪ್ಪಿಂಗ್ ತುಂಬಾ ಸಹಾಯಕ. ಹಗ್ಗವನ್ನು ಬಿಡುವಾಗ ನಿಮ್ಮ ಮನಸ್ಸು ಮತ್ತು ದೇಹವು ಪರಿಪೂರ್ಣ ಸಿಂಕ್ರೊನೈಸೇಷನ್ನಲ್ಲಿದೆ. ಇನ್ನು ಮನಸ್ಸು ಮತ್ತು ದೇಹದ ಈ ಸಾಮರಸ್ಯದ ಒಕ್ಕೂಟವು ಒತ್ತಡ ಮತ್ತು ಖಿನ್ನತೆಯನ್ನು ನಿವಾರಿಸಲು ಧನಾತ್ಮಕ ಶಕ್ತಿಯನ್ನ ಉತ್ಪಾದಿಸುತ್ತೆ.
ಸ್ವಲ್ಪ ಪ್ರಮಾಣದ ಸ್ಕಿಪ್ಪಿಂಗ್ ಗಂಟುಗಳಿಗೆ ತುಂಬಾ ಒಳ್ಳೆಯದು. ಇದರಿಂದ ಮಣಿಗಂಟುಗಳಿಗೆ ಗಾಯ ಮತ್ತು ಇತರ ಯಾವುದೇ ಗಾಯದ ಸಮಸ್ಯೆಯನ್ನ ಇದು ನಿವಾರಣೆ ಮಾಡುವುದು. ಹಗ್ಗ ಜಿಗಿಯುವ ಪರಿಣಾಮದಿಂದ ಅದು ಅಥ್ಲೆಟಿಕ್ಗಳಲ್ಲಿ ಭುಜದ ಮೇಲಿನ ಚಲನೆ ಸುಧಾರಣೆ ಮಾಡುವುದು. ಹಗ್ಗ ಜಿಗಿತ ಒಂದು ಸರಳ, ಪರಿಣಾಮಕಾರಿ ಮತ್ತು ಸುಲಭದ ಏರೋಬಿಕ್ಸ್ ವ್ಯಾಯಾಮವಾಗಿದೆ. ಇದು ಹಲವಾರು ರೀತಿಯ ಲಾಭಗಳನ್ನು ನೀಡುತ್ತೆ, ಜೊತೆಗೆ ಬೆವರು ಹರಿದು ಹೋಗುವಂತೆ ಮಾಡುತ್ತೆ. ವ್ಯಾಯಾಮ ಕ್ರಮದಲ್ಲಿ 5 ನಿಮಿಷವಾದರೂ ಕೊಬ್ಬು ಕರಗಿಸುವ ಸ್ಕಿಪ್ಪಿಂಗ್ ಸೇರಿಸಿದ್ರೆ ತುಂಬಾ ಪ್ರಯೋಜನಕಾರಿ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.